ನೀವು ನಮ್ಮ PratiDhwani TV SUBSCRIBE ಆಗದಿ ಇದ್ದಲ್ಲಿ ಈಗಲೇ ನಮ್ಮ PratiDhwani TV SUBSCRIBE ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿರಿ. ಈ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿದಲ್ಲಿ ಮಾತ್ರ ಬಾವಿ ಮಹತ್ವ ತಿಳಿಯುತ್ತದೆ.
1530ರಲ್ಲಿ ಕಟ್ಟಿಸಿದಂತ ಅನಿಸ್ತಾ ಇದೆ ನಮಗೆ. ಇಲ್ಲಿ ಕಾಣ್ತಾ ಇದೆ ನೋಡಿ ಇದು. ಹೌದ್ರಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಇದು 1530ರಲ್ಲಿ ಕಾಣಿಸಿದ ಇದೆ. ಅಂದ್ರೆ 15ನೇ ಶತಮಾನದಲ್ಲಿ, ಕ್ರಿಸ್ತ ಶಕ 15ನೇ ಶತಮಾನದಲ್ಲಿ ಈ ಒಂದು ಬಾವಿಯನ್ನ ಕಟ್ಟಲಾಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ.
ಬೀಳಗಿ ತಾಲೂಕಿನ ಹೃದಯ ಭಾಗದಲ್ಲಿರುವ ಐತಿಹಾಸಿಕ ಆರತ್ತಿನ ಬಾವಿ. ಈ ಬಾವಿಯು ಸುಂದರವಾದ ಕಲ್ಲಿನಿಂದ ಕೆತ್ತಲ್ಪಟ್ಟಿರುತ್ತದೆ. ಈ ಬಾವಿಗೆ ಸುಮಾರು 530 ವರ್ಷಗಳ ಇತಿಹಾಸವಿದೆ. ಇದರ ಆಳು ಸುಮಾರು 80 ಅಡಿ ಇರುತ್ತದೆ. ಇದರ ಒಟ್ಟು ವಿಸ್ತೀರ್ಣ ಸುಮಾರು 1600 ಸ್ಕ್ವೇರ್ ಫೂಟ್ ಇರುತ್ತದೆ. ಈ ಬಾವಿಯ ಒಳಗೆ 4 ದಿಕ್ಕಿನಲ್ಲಿ ಗುಹೆಗಳನ್ನು ಹೊಂದಿರುತ್ತದೆ. ಈ ಬಾವಿ ಒಳಗಡೆ ಸಾಕಷ್ಟು ವಿಗ್ರಹಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ಗೋಡೆಗಳ ಮೇಲೆ ಅನೇಕ ಆಕರ್ಷಕ ಶಿಲಾ ಬಾಲಕಿಯರ ಕೆತ್ತನೆಗಳನ್ನು ಮಾಡಲಾಗಿದ್ದು, ಬಹುಶಃ ಕರ್ನಾಟಕದಲ್ಲಿ ಏಕೈಕ ಬಾವಿ ಇದಾಗಿರುತ್ತದೆ. ಇಂಥ ಬಾವಿಯನ್ನು ಈಗಿನ ದಿನಮಾನದಲ್ಲಿ ನಿರ್ಮಾಣ ಮಾಡಲು ಸುಮಾರು 10 ಕೋಟಿ ರೂಪಾಯಿ ವೆಚ್ಚ ತಗುಲಬಹುದು. ಆದರೆ ಈಗಿರುವ ಬಾವಿಗೆ ಕೇವಲ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ನವೀಕರಿಸಿದಲ್ಲಿ ಇದೊಂದು ಪ್ರೇಕ್ಷಣೀಯ ಸ್ಥಳವಾಗಬಹುದು. ಇಂಥ ಒಂದು ಅದ್ಭುತ ಬಾವಿಗೆ ಇಲ್ಲಿಯ ಸ್ಥಳೀಯ ಮಾಜಿ ಹಾಗೂ ಹಾಲಿ ಶಾಸಕರ ಗಮನಕ್ಕೆ ಬಾರದೇ ಇರುವುದು ವಿಪರ್ಯಾಸದ ಸಂಗತಿ. ಇನ್ನಾದರೂ ಸ್ಥಳೀಯ ಶಾಸಕರು, ಪುರಾತತ್ವ ಇಲಾಖೆ ಅಧಿಕಾರಿಗಳು ಈ ಬಾವಿ ಬಗ್ಗೆ ಗಮನಹರಿಸಿ ನವೀಕರಿಸಬೇಕು ಎಂಬುದು ನಮ್ಮ ಪ್ರತಿಧ್ವನಿ ವಾಹಿನಿಯ ಮೂಲಕ ಸ್ಥಳೀಯರ ಆಗ್ರಹವಾಗಿರುತ್ತದೆ. ಪ್ರತಿಧ್ವನಿ ಜನರ ಧ್ವನಿ. ಇದರ ಸಂಪೂರ್ಣ ವರದಿಯನ್ನು ನಮ್ಮ PratiDhwani TV ವರದಿಗಾರ ಪ್ರಕಾಶ್ ಪೇಟಕ್ ಇವರಿಂದ.
ತೋರಿಸ್ತಾ ಇದೀವಿ, ನೋಡ್ಬೋದು. ಇದು ಆದಿಲ್ ಶಾಹಿಗಳ ಕಾಲದಲ್ಲಿ, ಅಂದ್ರೆ ಬಿಜಾಪುರದ ಆದಿಲ್ ಶಾಹಿಗಳ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಈ ಒಂದು ಬಾವಿ. ಇದು ಬಾವಿಯಲ್ಲ, ಒಂದು ಬೃಹದಾಕಾರವಾಗಿರ್ತಕ್ಕಂಥ ಒಂದು ಚಿಕ್ಕ ಪ್ರಮಾಣದ ಒಂದು ಕೆರೆಯನ್ನ ಕಾಣ್ತಾ ಇದೀವಿ. ಇದು ಸ್ಥಳೀಯ ಕಲ್ಲುಗಳಿಂದ, ಇಲ್ಲಿಯೇ ಸಿಗ್ತಿರ್ತಕ್ಕಂಥ ಸ್ಥಳೀಯ ಕಲ್ಲುಗಳಿಂದ ಕಟ್ಟಿರ್ತಕ್ಕಂಥ ಬಹಳ ಬೃಹದಾಕಾರವಾಗಿರ್ತಕ್ಕಂಥ ಈ ಒಂದು ಬಾವಿಯನ್ನು ನೋಡ್ತಾ ಇದ್ದೀರಿ. ನೀರಿನ ಹಂತ ಮಳೆಗಾಲದಲ್ಲಿ ಇದು ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು. ಮಳೆಗಾಲದಲ್ಲಿ ಇದು ಹಾಗೆ ಹಂತ ಹಂತವಾಗಿ ಇದು ನಕ್ಷತ್ರಾಕಾರವಾಗಿ ಕೆಳಗಡೆ ಹೋಗ್ತಾ ಇದೆ. ಹಾಗೆ ನೀರಿನ ಮಟ್ಟ ಕಡಿಮೆ ಆದ ಹಾಗೆಲ್ಲ ಇದು ಕೆಳಗೆ ಹೋಗ್ತಾ ಇದೆ. ಇದು ಇನ್ನೂ ಆಳವಾಗಿರ್ತಕ್ಕಂಥದ್ದು. ಮಳೆಗಾಲದಲ್ಲಿ ನೀರು ಇರುವಂತಹ ಸಂದರ್ಭದಲ್ಲಿ ಆವಾಗ ಸಿಂಧೂರ ಲಕ್ಷ್ಮಣ ಆನೆಯ ಗುಹೆಯಿಂದ ಮತ್ತು ಕಪ್ಪರಪಡಿಯ ಗುಹೆಯಿಂದ ತಪ್ಪಿಸಿಕೊಳ್ಳಲು ಕೆಲವೊಂದು ಸಾರಿ ಸಿಂಧೂರ ಲಕ್ಷ್ಮಣ ಈ ಒಂದು ಬಾವಿಯ ಒಳಗಡೆ ರಾತ್ರೋರಾತ್ರಿ ಬಂದು ಇಲ್ಲಿ ಅಡಗಿಕೊಳ್ತಾ ಇದ್ದ. ಈ ಅಡಗಿಕೊಳ್ಳುವಂತ ಜಾಗವನ್ನು ನೀವು ನೋಡ್ತಾ ಇರ್ಬೋದು. ನಾನು ಒಳಗಡೆ ಹೋಗ್ತಾ ಇದ್ರಿ, ನೀವು ನೋಡಬಹುದು. ನೋಡ್ತಾ ಇದ್ದೀರಾ? ಈ ಒಳಭಾಗದಲ್ಲಿ ಇಲ್ಲಿ ಹೋಗ್ತಾ ಇದೀವಿ. ಹಾಗೆ ಒಳಗೆ ಹೋದ ಹಾಗೆಲ್ಲ ಇದು ಬಹಳಷ್ಟು ಇದು ಮೇಲೆ ಹೋಗ್ತಾ ಇದೆ, ಮತ್ತೊಂದು ಹಂತಕ್ಕೆ ಹೋಗ್ತಿದ್ದೀನಿ. ಇಂಥ ಒಳಭಾಗದಲ್ಲಿ ಸಿಂಧೂರ್ ಲಕ್ಷ್ಮಣ ಹಾಗೂ ಅವರ ಟೀಮು ಇಲ್ಲಿ ಒಳಗಡೆ ಕೂಡ್ತಾ ಇತ್ತು. ಇದು ಯಾರು ಕೂಡ ಇಲ್ಲಿ ಒಳಗಡೆ ಬರಲಾರ್ದಂತ ಜಾಗದಲ್ಲಿ ಇಲ್ಲಿ ಕೂಡ್ತಾ ಇದ್ದ. ಇದು ಮೇಲೆ ಹೋದಾಗೆಲ್ಲ ಮತ್ತೆ ಮೇಲಿನ ಹಂತಕ್ಕೆ ಹೋಗ್ತಾ ಇದೆ. ಬಹುಶಃ ವೀಕ್ಷಕರೇ, ನಮ್ಮ ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ನಾನು ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಇಂಥ ಬಾವಿಯನ್ನ ನಾವು ಈಗ ನಾನು ನಿಂತಿರುವಂತ ಬಾವಿ ಇದು ಅಂಡರ್ ಗ್ರೌಂಡ್ ಬಾವಿ ಅಂತ ಹೇಳ್ಬೋದು. ಇದು ಒಳಭಾಗದಲ್ಲಿ ಸಂಪೂರ್ಣವಾಗಿ ಕಮಾನುಗಳಿಂದ ಕೂಡಿರ್ತಕ್ಕಂಥ ಬಾವಿ. ಮತ್ತು ಹಾಗೆ ಇಂಥ ಬಾವಿ ಬಹುಶಃ ಬೀಳಗಿ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಇಂಥ ಬಾವಿಗಳನ್ನು ನಾವು ಎಲ್ಲೂ ನೋಡಲಿಕ್ಕೆ ಸಾಧ್ಯವಿಲ್ಲ. ಈ ಬಾವಿಯ ದೃಶ್ಯವನ್ನ ನಮ್ಮ ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ನಾವು ಜನರಿಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಾವಿಯ ಒಳಭಾಗಕ್ಕೆ ಹೋದ ಹಾಗೆಲ್ಲ ಕಮಾನುಗಳೇ ಕಾಣ್ತಾ ಇವೆ. ಕಮಾನುಗಳು ಎಲ್ಲಿವರೆಗೆ ಹೋಗ್ತಾ ಇವೆ ಅಂತ ನಮಗೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ವಾವ್, ಇದು ನಾವು ನೀರಿನ ತಳಭಾಗಕ್ಕೆ ಬಂದಿದ್ದೀವಿ ಅನಿಸ್ತಾ ಇದೆ. ಇದು ಸುಮಾರು ಕೆಳಭಾಗದಲ್ಲಿ ನೀವು ನೋಡ್ತಾ ಇದ್ರ, ಓ ಸಂಪೂರ್ಣ ಕೆಳಭಾಗಕ್ಕೆ ಹೋಗ್ತೀವಿ. ನೋಡ್ಬೋದು. ಒಳಗೆ ಹೋಗ್ಲಿಕ್ಕೆ ಬಹುಶಃ ಸಾಧ್ಯವಿಲ್ಲ ಅಂತ ಅನಿಸ್ತಾ ಇದೆ ಸರ್. ಒಳಗಡೆ ಸರ್, ಒಳಗಡೆ ಹೋಗೋದು ಬೇಡ. ಅಲ್ಲಿ ಇಲ್ಲೇ ನಿಂತ್ಕೊಂಡು ನೋಡ್ಬೋದು. ಪ್ರಾಣಿಗಳು ಹೋಗ್ತಾ ಇವೆ ಅಂತ ಅನಿಸ್ತಾ ಇದೆ. ಇದು ಪೂರ ಬಾವಿಯ ತಳಕ್ಕೆ ಹೋಗುವಂತ ಜಾಗ ಅಂತ ಅನಿಸ್ತಾ ಇದೆ. ಬಹುಶಃ ಇಂಥ ಒಂದು ಬಾವಿಯ ದೃಶ್ಯವನ್ನ ನಾವು ಕರ್ನಾಟಕದಲ್ಲಿ ನಮ್ಮ ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ನಾವು ಜನರಿಗೆ ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಅಂಡರ್ಗ್ರೌಂಡ್ ಇರ್ತಕ್ಕಂಥ ಬಾವಿಯನ್ನು ನಾವೆಲ್ಲೂ ನೋಡಲಿಕ್ಕೆ ಸಾಧ್ಯವಿಲ್ಲ. ಅದು ನಮ್ಮ ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ಇಡೀ ಕನ್ನಡ ಜನತೆಗೆ, ಕರ್ನಾಟಕಕ್ಕೆ ನಾವು ಇದನ್ನು ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇಂಥ ಸ್ಥಳಗಳಲ್ಲಿ ಸಿಂಧೂರು ಲಕ್ಷ್ಮಣ ಅಡಿಗೆ ಕುಳಿತಾ ಇದ್ದ. ಇದು ಯಾರಿಗೂ ಕೂಡ ಎಲ್ಲೂ ಹುಡುಕಿದ್ರು ಕೂಡ ಇದು ನೋಡಲಿಕ್ಕೆ ಸಾಧ್ಯವಿಲ್ಲ. ಪ್ರಕೃತಿ ನಿರ್ಮಿತವಾಗಿರ್ತಕ್ಕಂಥದ್ದು. ಯಾವ ರೀತಿಯಾಗಿ ಇಲ್ಲಿ ವೆಂಟಿಲೇಷನ್ ಅನ್ನು ನೋಡ್ಬೋದು. ನೇರವಾಗಿ ಕೆಳಭಾಗದಲ್ಲಿ ಕೂಡ ಬೆಳಕಿನ ವ್ಯವಸ್ಥೆಯನ್ನು ಕೂಡ ಎಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ವೆಂಟಿಲೇಷನ್ ಕೂಡ ರೀತಿಯಲ್ಲಿ ಮಾಡಿದ್ದಾರೆ ಅಂತ ನೋಡ್ಬೋದು. ಇವು ಅಡಗುದಾಣ ಆಗಿತ್ತು ಅಂತ ಹೇಳ್ಬೋದು. ನಾವು ಬಾವಿಯ ತಳಭಾಗದಲ್ಲಿ ಹೋಗ್ತಾ ಇದೀವಿ. ಕೆಳಭಾಗಕ್ಕೆ ಮೋಸ್ಟ್ಲಿ ಇದು ಹೋಗ್ತಾ ಇರೋದು ಬಾವಿಯ ಸಂಪೂರ್ಣ ತಳಭಾಗಕ್ಕೆ ಹೋಗ್ತಾ ಇದೀವಿ. ಬನ್ನಿ.
ಸುಖ
ಅವ್ನು ಗಟ್ಟಿ ಹಿಡಿ ಅಂತ ಹೇಳಿ. ಹಾ, ಸರಿ, ಅಷ್ಟ ಸಾಕು. ಹಾ, ಸಾಕು, ಅಷ್ಟೇ ಅಷ್ಟೇ ನಿಂದಿರ್ತು, ಅಲ್ಲೇ ನಿಂದಿರ್ತು, ಇಲ್ಲೇ. ಇಷ್ಟ ಇಷ್ಟ ನಿಂದಿರ್ತು. ಇಲ್ಲ. ಬಹುಶಃ ಇತಿಹಾಸವನ್ನ ನಿರ್ಮಿಸಿರ್ತಕ್ಕಂಥ ಇಂಥ ಬಾವಿಗಳು ಕರ್ನಾಟಕದಲ್ಲಿ ಇದು ಅಪರೂಪ. ಮತ್ತು ಇಂಥ ವಿಚಿತ್ರ ಹಾಗೂ ವಿಸ್ಮಯಗಳಲ್ಲಿ ಈ ಬಾವಿಯು ಕೂಡ ಒಂದು ಅಂತ ಹೇಳಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಇಂಥ ಬಾವಿಗಳಲ್ಲಿ ನಮ್ಮ ವೀರ ಸಿಂಧೂರು ಲಕ್ಷ್ಮಣ ಕೆಲವೊಂದು ಸಾರಿ ಅಡಗುದಾಣವನ್ನಾಗಿ ಮಾಡಿ ಇಲ್ಲಿ ಅಡಗಿ ಕುಳ್ತಾ ಇದ್ದ ಅಂತ ಹೇಳ್ಬೋದು. ಇದು ಕೊನೆ ಭಾಗದಲ್ಲಿ ನಾವು ಬಾವಿಯ ಪೂರ್ಣ ತಳಭಾಗಕ್ಕೆ ನಾವು ಬಂದಿದ್ದೀವಿ. ನೀವು ನೋಡ್ತಾ ಇರಿ. ಕೊನೆಗೆ ಬನ್ನಿ.
ಬ್ಲ್ಯಾಕ್ ಕಾಣತ್ತೆ.
ಈಗ ನಾವು ಬಾವಿಯ ತಳಭಾಗದಲ್ಲಿ ಬಂದಿದ್ದೀವಿ. ಇದು ಹಾಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೆಳಭಾಗಕ್ಕೆ ಹೋಗ್ತಾನೆ ಇದೆ. ಇದು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿರ್ತಾ ಇದೆ. ನೀವು ನೀರಿನ ಕಲೆಗಳನ್ನು ನೋಡಬಹುದು. ಇಲ್ಲಿ ನೀರು ಎಷ್ಟೊಂದು ಬಹಳಷ್ಟು ಮೇಲ್ಭಾಗದವರೆಗೆ ತುಂಬ ಹಂತದಲ್ಲಿ ಬಂದಿದ್ದೀವಿ. ಬಹುಶಃ ಇದು ಬಾವಿ ಇನ್ನೂ ಕೆಳಗೆ ಹೋಗ್ತಾನೆ ಇದೆ. ಇದು ಸ್ಟೆಪ್ಗಳ ಮುಖಾಂತರ ಸ್ಟೆಪ್ಗಳ ಮುಖಾಂತರ ಕೆಳಗಡೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಈಗ ಇವತ್ತಿನ ವಾಸ್ತವಿಕ ಸ್ಥಿತಿ ಇದು ಹೆಂಗಾಗಿದೆ ಅಂತಂದ್ರೆ, ಈ ಬಾವಿ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಇದನ್ನು ಯಾವುದೇ ರೀತಿಯಾಗಿ ಜೀರ್ಣೋದ್ಧಾರ ಮಾಡಿಲ್ಲ ಅಂತ. ಈವರೆಗೆ ನಾನು ನಿಮಗೆ ಆರೆತ್ತಿನ ಬಾವಿಯ ಬಗ್ಗೆ ವಿಶೇಷವಾಗಿ ವರದಿಯನ್ನು ನಿಮಗೆ ಸಂಪೂರ್ಣವಾಗಿ ಅದರ ಅಡಿಪಾಯವನ್ನು ತಳಪಾಯದಿಂದ ಹಿಡಿದುಕೊಂಡು ಸಂಪೂರ್ಣವಾಗಿ ಮೇಲ್ಭಾಗದವರೆಗೆ ನಾವು ಅದರ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ವಿ. ಹಿರಿಯರನ್ನು ಮಾತಾಡಿಸಿದಾಗ ಅವರು ಅದರ ಬಗ್ಗೆ ಏನು ಹೇಳ್ತಾರೆ ಎಂಬುದನ್ನು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಬಹಳ ವರ್ಷದಿಂದ ನಾನು ನೋಡ್ತಾ ಬಂದೀನಿ. ನನಗೂ ತಿರುಗಿ ಈಗ 76 ವರ್ಷ. ಮೊದಲಿನಿಂದಲೂ ನೋಡಿದ್ದೀನಿ, ಬಾವಿ ಅದೇ ಆಕಾರದಲ್ಲಿದೆ. ಇಂಥ ಬಾವಿಯನ್ನು ನಾನು ಎಲ್ಲೂ ಕಂಡಿಲ್ಲ. ಏನು ಆದ್ರೆ ಅದ್ರದ್ದು ಗೌರ್ಮೆಂಟ್ದವ್ರು ಯಾಕೋ ಅದನ್ನ ಇದು ಮಾಡಿಲ್ಲ.
ಹಾಗಾದ್ರೆ ಸ್ಥಳೀಯ ಶಾಸಕರು ಕೂಡ ಇಲ್ಲಿ ಸುಮಾರು ದಶಕಗಳಿಂದ ಶಾಸಕರಾಗಿದ್ದಾರೆ.
ಹೆಚ್ಚಿಗೆ. ಇದ್ದಾರೆ.
ಮತ್ತು ಅದ್ರ ಬಗ್ಗೆ ಒಂದು ತಡೆಗೋಡೆಯು ಕೂಡ ಇಲ್ಲ, ಅದಕ್ಕೆ ಯಾವುದೇ ವ್ಯವಸ್ಥೆಯು ಕೂಡ ಇಲ್ಲ. ಅದು ಕಾಳು ಕೊಂಪೆಯಾಗಿದೆ, ಸಂಪೂರ್ಣವಾಗಿ ಅಲ್ಲೆಲ್ಲ ಮಲಿನತೆಯಿಂದ ತುಂಬಿಕೊಂಡಿದೆ. ಮತ್ತೆ ಅದನ್ನು ಸ್ವಚ್ಛ ಮಾಡುವಂತ ವ್ಯವಸ್ಥೆಯನ್ನ ಯಾಕೆ ಇಲ್ಲಿನ ಅಧಿಕಾರಿಗಳು ಮಾಡಿಲ್ಲ?
ಮಾಡಿಲ್ಲ. ಯಾಕಂದ್ರೆ ಅದಕ್ಕೆ ಇಂಟ್ರೆಸ್ಟ್ ಇಲ್ಲ ಯಾರಿಗೂ. ಅದಕ್ಕೆ ಹೀಗಾಗಿದೆ. ನಮ್ಮ ಊರು ಯಾವಾಗಲೂ ಬಿದ್ದಾಡಿ ಬೀಳಿಗೆ ಅಂತಾರೆ ಇದಕ್ಕೆ, ಈ ಊರಿಗೆ. ಅದಕ್ಕೆ ಈ ಬೀಳಿಗೆ ಏನು ಡೆವಲಪ್ಮೆಂಟ್ ಇಲ್ಲ. ಅದಕ್ಕೆ ಅದು ಹಾಗೇ ಕೂತು.
ಸರ್, ಹಾಗಾದ್ರೆ ಅಧಿಕಾರಿಗಳಿಗೆ ಮತ್ತೆ ನೀವು ಯಾವ ರೀತಿಯಾಗಿ ಹೇಳಕ್ಕೆ ಇಷ್ಟಪಡ್ತೀರಿ? ಆ ಬಾವಿಯ ಬಗ್ಗೆ ಏನ್ ಸ್ವಚ್ಛ ಮಾಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀರೋ, ಏನ್ ಹೇಳ್ತೀರಿ? ತಮ್ಮ ಹೆಸರು ಸರ್?
ಸರ್, ವಿಠಲ್ ನಿಂಬಾಳ್ಕರ್ ಅಂತ ಹೇಳಿ.
ಹಾ ಸರ್.
ಅದನ್ನ ಅನೇಕ ಸಲ ಹೇಳಿವ್ರಿ ಅವ್ರಿಗೆ, ಹಿಂಗೆ ಮಾಡಬೇಕು, ಸ್ವಚ್ಛ ಮಾಡಬೇಕು, ಅಡೆಗೋಡೆ ಕಟ್ಟಬೇಕು ಅಂತ ಹೇಳಿವ್ರಿ. ಹ್ಞೂ ಅಂತಾರೆ. ಅದ್ರ ಏನು ಯಾರು ಇದು ಕೊಟ್ಟಿಲ್ಲ.
ಹಾ ಸರ್, ಈಗ ಜನರಿಗೋಸ್ಕರವಾಗಿ, ಜನರಿಗಾಗಿ, ಜನರಿಗೋಸ್ಕರವಾಗಿ ಸುಮಾರು ಪ್ರಾಚೀನ ಕಾಲದಿಂದಲೂ ಕೂಡ ಸುಮಾರು 15ನೇ ಶತಮಾನದಿಂದ ಪ್ರಾರಂಭವಾಗಿರ್ತಕ್ಕಂಥ ನಿಮ್ಮ ಮುಧೋಳ ಈ ಒಂದು ಬೀಳಗಿ ಜನತೆಗೆ, ಬೀಳಗಿ ಜನರಿಗೆ ಇದು ಮುಂದಿನ ಪೀಳಿಗೆಗೆ ಅದ್ಭುತವಾದಂಥ ಒಂದು ಸ್ಮಾರಕವಾಗಿದೆ. ಅದನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನ ನೀವೆಲ್ಲ ಒಗ್ಗಟ್ಟಿನಿಂದ ಮಾಡಬೇಕು. ಇದನ್ನು ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತಾವು? ಹಾ ಸರ್. ಸರ್, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಸರ್, ತಮ್ಮ ಹೆಸರು ರೀ ಸರ್?
ನಾಗರಾಜ್ ಗೋಸಂಗಿ.
ಹಾ ಸರ್, ಮತ್ತೆ ಇದು ಸಾರ್ವಜನಿಕರಿಗೆ ಉಪಯೋಗ ಆಗ್ಬೇಕಂತ ಹೇಳಿ ಇಷ್ಟಪಡ್ತೀರಿ ಸರ್?
ಈಗ ನಾವೆಲ್ಲ ನೋಡೀವಿ ಸರ್, ಮುಂದೆ ನಮ್ಮ ಮಕ್ಕಳು ಮರಿ ನೋಡ್ಬೇಕಲ್ರಿ.
ಹಾ ಸರ್.
ಹೌದಿಲ್ರಿ? ಅದನ್ನ ಸ್ವಲ್ಪ ಕಟ್ಟಿದ್ದಾಗೆ ಸುವ್ಯವಸ್ಥೆ ಮಾಡಿದ್ರಂದ್ರ ಮುಂದಿನ ಪೀಳಿಗೆಗೆ ಅಂತ ಸ್ಮಾರಕ ಐತೆ ಅನ್ನೋದು ಗೊತ್ತಾಗ್ತದೆ.
ಓಕೆ.
PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.